So welcome back to the new video guys. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. 1 ಲಕ್ಷ ದುಡಿಯೋದ್ರಲ್ಲಿ ಇವತ್ತು DAY 12. ನೀವು ಹಿಂದಿನ ವೀಡಿಯೋಗಳೆಲ್ಲ ನೋಡಿರ್ಬೋದು ಎಷ್ಟೆಷ್ಟು ಅರ್ನಿಂಗ್ ಆಗಿದೆ ಅಂತ. ಇವತ್ತು ಅದಕ್ಕಿಂತ ಜಾಸ್ತಿ ಮಾಡಬೇಕು ಅಂತ ಬಂದಿದ್ದೀನಿ. ನೋಡಬೇಕು ಯಾವ ಥರ ಆಗುತ್ತೆ ಅಂತ. ಆಲ್ರೆಡಿ ಓಲಾದಲ್ಲಿ ಒಂದು ಆರ್ಡರ್ ಬಿದ್ದಿದೆ. ಆಲ್ರೆಡಿ ಹೋಗ್ತಾ ಇದ್ದೀನಿ ನಾನು ಲೊಕೇಶನ್ಗೆ. ಅದಕ್ಕೂ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ನ ನೀವು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಆಲಲ್ಲಿ ಸೆಟ್ ಮಾಡ್ಕೊಳ್ಳಿ. ನಾನು ಮುಂದೆ ಹಾಕೋ ಎಲ್ಲ ವೀಡಿಯೋಗಳು ನಿಮಗೆ ಫಸ್ಟಲ್ಲೇ ಬರುತ್ತೆ. ನಿಮ್ಮ ಒಂದು ಸಬ್ಸ್ಕ್ರೈಬಿಂದ ನಮಗೆ ತುಂಬ ಮೋಟಿವೇಶನ್ ಸಿಗುತ್ತೆ. ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ. ಬನ್ನಿ ಈಗ ಡ್ರಾಪ್ ಮಾಡೋಣ. ಟೋಟಲು 23 ಕಿಲೋಮೀಟರ್ ಇತ್ತು. ಆಗಲೇ ನಾನೊಂದು 5 ಕಿಲೋಮೀಟರ್ ಬಂದಿದ್ದೀನಿ. ಹೋಗ್ತಾ ಇದ್ದೀನಿ. ಪೆಟ್ರೋಲ್ ಬೇರೆ ಇಲ್ಲ, ಪೆಟ್ರೋಲ್ ಬೇರೆ ಹಾಕ್ಸ್ಬೇಕು. ನೋಡಿ, ಎಂಟಿ ಕಾಣಿ ಏನು ಕಾಣಿಸ್ತಾ ಇದೆ ನೋಡ್ಕೊಳ್ಳಿ, ನಿಮಗೆ ಏನೂ ಇಲ್ಲ ಅದರಲ್ಲಿ ಪೆಟ್ರೋಲು. ಆ್ಯಕ್ಚುಲಿ ಫುಲ್ ಟ್ಯಾಂಕ್ ಮಾಡಿಸ್ಬಿಟ್ಟು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಫುಲ್ ಟ್ಯಾಂಕ್ ಮಾಡಿಸೋದಕ್ಕೆ ಟೈಮೇ ಸಿಗ್ತಾ ಇರಲಿಲ್ಲ. ಎಲ್ಲ ಮಧ್ಯ ಮಧ್ಯದಲ್ಲೇ ಮಧ್ಯ ಮಧ್ಯದಲ್ಲೇ ಖಾಲಿ ಆಗ್ತಾಯಿತ್ತು. ನಾನು ಫುಲ್ ಟ್ಯಾಂಕ್ ಮಾಡಿಸೋದಾದರೆ ಕ್ಯಾಶಲ್ಲೇ ಕ್ಯಾಶ್ ಕೊಡ್ತೀನಿ, ಫೋನ್ಪೇ ಮಾಡಲ್ಲ. ಅದಕ್ಕೆ ವೀಡಿಯೋ ಮಾಡೋಕ್ಕಾಗಿಲ್ಲ. ಹಾಂ, ಬನ್ನಿ ಈಗ ಡ್ರಾಪ್ಗೆ ಹೋಗೋಣ. ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ. ಇವತ್ತು ಸ್ವಲ್ಪ ಜಾಸ್ತಿ ಅರ್ನಿಂಗ್ ಮಾಡೋಣ ಅಂತ ಬಂದಿದ್ದೀನಿ. ನೋಡಬೇಕು ಎಷ್ಟಾಗತ್ತೆ ಅಂತ. ಬನ್ನಿ ಹೋಗೋಣ. ಡ್ರಾಪ್ ಲೊಕೇಶನ್ಗೆ ಹೋದ್ಮೇಲೆ ಸಿಗ್ತೀನಿ. ಸೊ ಗೈಸ್ ನೋಡ್ಬೋದು, ಡ್ರಾಪ್ ಲೊಕೇಶನ್ಗೆ ಬಂದಿದ್ದೀನಿ, ನಿಯರ್ ಕೆಂಗೇರಿ. ಟ್ರಿಪ್ ಎಟ್ ಕೊಡೋಣ. ಏಯ್, ಟೋಟಲ್ 23 ಕಿಲೋಮೀಟರ್ ಬಂದಿರೋದು. ನೋಡೋಣ ಇರಿ ಎಷ್ಟು ಕೊಡ್ತಾನೆ ಅಂತ. ಬಾಗುರು ಬೇಗ. 280 ಕೊಟ್ಟಿದ್ದಾನೆ ಗುರು. ಟೋಟಲ್ 23 ಕಿಲೋಮೀಟರ್. ಚಾಯ್ ನೈ ಬೈ, ನಕೋ ನಕೋ. ಹೇ ಏ ಏ ಗುರು, ಕಸ್ಟಮರ್ ಟೀ ಕುಡಿ ಅಂತ ಹೇಳ್ತವ್ರೆ ಗುರು. ಟೋಟಲ್ 280 ರೂಪಾಯಿ ಆಗಿದೆ. ಅವ್ರದ್ದೊಂದು 10 ರೂಪಾಯಿ ಟೀ, ಟೋಟಲ್ 289 ರೂಪಾಯಿ. ನೆಕ್ಸ್ಟ್ ಆರ್ಡರ್ ನೋಡೋಣ ಬನ್ನಿ ಗುರು. ಟೋಟಲ್ ಇದು 280 ರೂಪಾಯಿ ಆಗಿದೆ. ಟೋಟಲ್ 23 ಕಿಲೋಮೀಟ್ರ್ ಬಂದಿರೋದು. ಬನ್ನಿ, ನಿಮಗೆ ನೆಕ್ಸ್ಟ್ ಯಾವ್ದಾದ್ರು ಆರ್ಡ್ರ್ ಸಿಕ್ಕರೆ ಸಿಗ್ತೀನಿ. ಈಗ ಟೀ ಕುಡಿಯೋಣ, ಕಸ್ಟಮರ್ ಟೀ ಕೊಡಿಸ್ತವ್ರೆ. ಸೊ ಗೈಸ್ ನೋಡ್ಬೋದು, ಅಲ್ಲಿ ಕೆಂಗೇರಿಯಿಂದ ಏನು ಡ್ರಾಪ್ ಮಾಡಿದೆ, ಸೆಕೆಂಡ್ ಆರ್ಡ್ರು ಒಂದು 10 ನಿಮಿಷಕ್ಕೆ ಒಂದು ಆರ್ಡ್ರ್ ಬಿದ್ದಿದೆ. ನಿಯರು 200 ರುಪೀಸು. ಎಷ್ಟು ಕಿಲೋಮೀಟ್ರ್ ಇದೆ ಗೊತ್ತಿಲ್ಲ, 1416 ಅಂತೆ. ಬನ್ನಿ ಡ್ರಾಪ್ ಮಾಡೋಣ. ಎಷ್ಟು ಕಿಲೋಮೀಟ್ರ್ ಇದೆ ನೋಡೋಣ ಇರಿ. Back to back, back to back order ಮಾಡಬೇಕು ಗುರು, ಇಲ್ಲಾಂದರೆ ಆಗಲ್ಲ. 13 ಕಿಲೋಮೀಟ್ರ್ ಇದೆ, ಅರ್ಧ ಗಂಟೆ ತೋರಿಸ್ತವನೆ, ಇಲ್ಲಾಂದರೆ ರೀಚ್ ಮಾಡೋಕ್ಕಾಗಲ್ಲ. ಅದಕ್ಕೆ ಎಲ್ಲ ಆ್ಯಪ್ಗಳು ಮಾಡೋದು. ಬನ್ನಿ ಇದನ್ನು ಡ್ರಾಪ್ ಮಾಡ್ಬಿಟ್ಟು ನಿಮ್ಗೆ ಸಿಗ್ತೀನಿ ಆಮೇಲೆ.
ಸೊ ಗೈಸ್, ಓಲಾದಲ್ಲಿ ಡ್ರಾಪ್ ಲೊಕೇಶನಿಗೆ ಬಂದಿದ್ದೀನಿ. ಇದು ಯಾವುದೋ ಗೊತ್ತು ಗುರಿ ಇಲ್ದಿರೋದು ಜಾಗಕ್ಕೆ ಬಂದಿದ್ದೀನಿ. ಇಲ್ಲಿ ಯಾವುದು ಬಂದು ಸತಿನೂ ಬಂದಿಲ್ಲ. ಇಲ್ಲಿ ಆರ್ಡ್ರ್ ಕೂಡ ಬರಲ್ಲ, ಏಕೆಂದರೆ ಇಲ್ಲಿ ಯಾವುದು ಮನೆ ಕೂಡ ಇಲ್ಲ, ಯಾವುದೋ ಔಟ್ ಸ್ಟೇಷನ್ ಇದು. ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ನೋಡೋಣ ಈ ಆರ್ಡ್ರಿಗೆ ಎಷ್ಟು ಕೊಟ್ಟ ಅಂತ.
170, 197, 197 ಕೊಟ್ಟಿದ್ದಾನೆ ಗುರು 13 ಕಿಲೋಮೀಟರ್ಗೆ. ಗೊತ್ತು ಗುರು ಇಲ್ದಾರ ಊರಿಗೆ ಹಾಕ್ಬಿಟ್ಟು 197 ಕೊಟ್ಟವನು ಯಾವನ್ ಗುರು ಅವನು. ರಿಟರ್ನ್ ಆರ್ಡರ್ ಬರುತ್ತಾ ಇಲ್ಲ ಗೊತ್ತಿಲ್ಲ. ಮನೆ ನಿಮಗೆ ರಿಟರ್ನ್ ಆರ್ಡರ್ ಬಂದರೆ ವೀಡಿಯೋ ಮಾಡೋಣ, ಇಲ್ಲ ಅಂದರೆ 5 ಕಿಲೋಮೀಟ್ರ್ ಖಾಲಿ ಹೋಗಬೇಕು ಗುರು. ಏನು ಮಾಡೋಂಗಿಲ್ಲ, ಬನ್ನಿ ನೆಕ್ಸ್ಟ್ ಆರ್ಡರಲ್ಲಿ ಸಿಗ್ತೀನಿ ಗುರು. ಸುಮಾರು 1 ಗಂಟೆ ಆದಮೇಲೆ ಒಂದು ಆರ್ಡ್ರ್ ಕೊಟ್ಟಿದ್ದಾನೆ ಗುರು. ಯಾವುದ್ರಲ್ಲಿ ಅಂದರೆ ಪೋರ್ಟರಲ್ಲಿ ಒಂದು ಆರ್ಡ್ರ್ ಕೊಟ್ಟಿದ್ದಾನೆ, 445 ರೂಪಾಯಿ ಆರ್ಡ್ರು. ಬನ್ನಿ ಪಿಕಪ್ ಮಾಡೋಕೆ ಹೋಗ್ತಾ ಇದ್ದೀನಿ. ಒಂದು ಗಂಟೆ ಆಯಿತು ಗುರು, ಸುಮಾರು ಒಂದು 10 ಕಿಲೋಮೀಟ್ರ್ ಖಾಲಿ ಬಂದಿದ್ದೀನಿ. ಏನು ಮಾಡೋದು ಗುರು ಈ ಥರ ಆರ್ಡ್ರ್ ಕೊಟ್ಟರೆ? ನೋಡಬೇಕು, ಇದರಲ್ಲಿ ರ್ಯಾಪಿಡೋದಲ್ಲಿ ಒಂದು ಆರ್ಡ್ರು ಬಿದ್ದಿದೆ, ಸುಧಾಮನಗರ ಇದೆ, ಗೊತ್ತಿಲ್ಲ ಡ್ರಾಪ್ ಯಾವ ಕಡೆ ಇದೆ ಅಂತ. ಉಲ್ಟಾ ಇದೆ ಡ್ರಾಪು. ಈಗ ಅವ್ನು ವೆಯ್ಟ್ ಮಾಡಿದ್ರೆ ಹೋಗ್ತಾ ಕರ್ಕೊಂಡು ಹೋಗ್ತೀನಿ, ಇಲ್ಲ ಅಂದರೆ ಇಲ್ಲ, ಇದ್ರೆ ಮಾಡಿಬಿಡ್ತೀನಿ. ಬನ್ನಿ ಡ್ರಾಪ್ ಲೊಕೇಶನ್ಗೆ, ಪಿಕಪ್ ಲೊಕೇಶನ್ಗೆ ಹೋಗಿ ಪೋರ್ಟರಲ್ಲಿ ಏನು ಪಾರ್ಸಲ್ ಇದೆ ನೋಡೋಣ ಫಸ್ಟು. 445 ರೂಪಾಯಿ ಇದೆ ಗುರು. ಪೋರ್ಟರಲ್ಲಿ ಆರ್ಡ್ರ್ ಬೀಳೋದೇ ಕಷ್ಟ ಆಗಿದೆ, ಅಂಥದ್ರಲ್ಲಿ ಆರ್ಡ್ರ್ ಬಿದ್ದಾಗ ಹೋಗಿಲ್ಲ ಅಂದರೆ ಕಷ್ಟ ಆಗಿಬಿಡುತ್ತೆ. ಬನ್ನಿ ನಿಮಗೆ ಪಿಕಪ್ ಲೊಕೇಶನ್ಗೆ ಹೋದ್ಮೇಲೆ ಸಿಗ್ತೀನಿ.
ಗೈಸ್
ನೋಡ್ಬೋದು, ಪಿಕಪ್ ಮಾಡಿದ್ದೀನಿ. ಬನ್ನಿ ಹೋಗೋಣ ಈಗ. ಟೋಟಲು 32 ಕಿಲೋಮೀಟರ್ ಇದೆ, 455 ರೂಪಾಯಿ ತೋರಿಸಿದ್ದು. ಪೇಮೆಂಟ್ ಕೂಡ ಇಲ್ಲೇ ಮಾಡಿದ್ದಾರೆ ಕಸ್ಟಮರು. ಹೋಗ್ಬಿಟ್ಟು ಡ್ರಾಪ್ ಮಾಡೋದು ಅಷ್ಟೇ ಈಗ. ಬನ್ನಿ ನಿಮಗೆ ಡ್ರಾಪ್ ಹೋದ್ಮೇಲೆ ಸಿಗ್ತೀನಿ. ಟೋಟಲ್ 32 ಕಿಲೋಮೀಟರ್ ಇದೆ, 1 ಅವರ್ ತೋರಿಸ್ತಾನೆ ಅಷ್ಟೇ. 32 ಕಿಲೋಮೀಟರ್ಗೆ 1 ಅವರ್ ತೋರಿಸ್ತಾ ಇದ್ದೇನೆ ಅಂದರೆ ನನ್ನ ಲಕ್ಕು ಗುರು ಇದು. 32 ಕಿಲೋಮೀಟರ್ಗೆ 1.5-2 ಅವರ್ ತೊಗೊಳುತ್ತೆ ಒಂದೊಂದು ಟೈಮು. ಬನ್ನಿ ಡ್ರಾಪ್ ಹೋಗೋಣ ಫಸ್ಟು.
ಸೊ ಗೈಸ್ ನೋಡ್ಬೋದು, ಪೋರ್ಟರಲ್ಲಿ ಆರ್ಡರ್ ಬಿದ್ದಿತ್ತಲ್ಲ, ಅದು ಡ್ರಾಪ್ ಆಯಿತು ಈಗ ಜಸ್ಟು. ಆ್ಯಕ್ಚುಲಿ ಇದು ಕಸ್ಟಮರ್ ರಾಂಗ್ ಲೊಕೇಶನ್ ಹಾಕಿದರು, ಹಾಗಾಗಿ ಒಂದು 100 ರೂಪಾಯಿ ಎಕ್ಸ್ಟ್ರಾ ಕೇಳಿದ್ದೆ, ಕೊಟ್ಟಿದ್ದಾರೆ. ಟೋಟಲು 445 ರೂಪಾಯಿ ಆಗಿದೆ. ನನಗೆ ಎಷ್ಟು ಕೊಡ್ತಾನೆ ಅಂದರೆ 409 ರೂಪಾಯಿ ಕೊಟ್ಟಿದ್ದಾನೆ ಗುರು. 445ರಿಂದ 35 ರೂಪಾಯಿ ತೊಗೊಂಡಿದ್ದಾನೆ. 35 ರೂಪಾಯಿ ನೋಡಿ. 8 ಯಾವುದೋ ಒಂದು ಬಾಡಿಗೆ ಮಿಸ್ ಆಗಿದೆ ಗುರು. ಬಿಡಿ, ನೆಕ್ಸ್ಟ್ ಯಾವ್ದಾದ್ರು ಲಾಂಗ್ ಆರ್ಡರ್ ಸಿಕ್ಕರೆ ನಿಮಗೆ ಸಿಗ್ತೀನಿ. ಈಗ ಟೈಮ್ ಉಂಟು ಒಂದು ಕರೆಕ್ಟಾಗಿ 1:30. ನಾನು ಸ್ಟಾರ್ಟ್ ಮಾಡಿದ್ದು 8 ಗಂಟೆಗೆ. ಬನ್ನಿ ನೆಕ್ಸ್ಟ್ ಯಾವ್ದಾದ್ರು ಲಾಂಗ್ ಆರ್ಡರ್ ಸಿಕ್ಕರೆ ಸಿಗ್ತೀನಿ ನಿಮಗೆ.
ಗುರು ಫಾರ್ the first time ಗುರು 1000 ರೂಪಾಯಿ ಆರ್ಡರ್ ಬಿದ್ದಿದೆ ಗುರು. ಫುಲ್ಲು ಖುಷಿ ಆಗ್ತಿದೆ. ಸುಮಾರು 2.5 ಗಂಟೆ ಕಾಯ್ದಿದ್ದೀನಿ, 2.5ರಿಂದ ಒಂದು ಕೂಡ ಆರ್ಡ್ರ್ ಇಲ್ಲ. ನೀವು ನೋಡ್ಬೋದು ಇಲ್ಲಿ 989 ರೂಪಾಯಿ, ನಿಯರ್ 1000 ರೂಪಾಯಿ ಆರ್ಡ್ರ್ ಬಿದ್ದಿದೆ ಗುರು ಫಸ್ಟ್ ಟೈಮು ಗುರು. ಎಷ್ಟು ಖುಷಿ ಆಗ್ತಾಯಿದೆ ಅಂದರೆ 2.5 ಗಂಟೆ ಕಾದಿರೋದು ಗುರು. ಬರೀ 400 ಮೀಟ್ರ್ ಇದೆ ಗುರು ಪಿಕಪ್ ಅಷ್ಟೇ. ಬನ್ನಿ ನೋಡೋಣ ಹೋಗೋಣ. ಎಷ್ಟು ಖುಷಿ ಆಗ್ತಾಯಿದೆ ಅಂದರೆ ಪಾರ್ಸಲ್ ಏನಿರ್ಬೋದು, ಏನಿದ್ರು ತೊಗೊಂಡೋಗ್ತೀನಿ ಗುರು. 1000 ರೂಪಾಯಿ ಆರ್ಡ್ರ್ ಯಾರು ಬಿಡ್ತಾರೆ ಗುರು? ಫಾರ್ the first time ಗುರು, 2.5 ಗಂಟೆಯಿಂದ ಕಾದಿರೋದು, ಈಗ ಒಂದು ಆರ್ಡ್ರ್ ಬಿದ್ದಿದೆ. ಬನ್ನಿ ಹೋಗೋಣ.
ಸಿಗ್ನಲ್ ಇದೆ, ನಾನು ನಿಮಗೆ ಪಿಕಪ್ ಲೊಕೇಶನ್ಗೆ ಹೋದ್ಮೇಲೆ ತೋರಿಸ್ತೀನಿ ಏನು ಪಾರ್ಸಲ್ ಇದೆ ಅಂತ.
ಗುರು ಪಿಕಪ್ ಲೊಕೇಶನಿಗೆ ಬಂದಿದ್ದೀನಿ, ಬನ್ನಿ ಪಾರ್ಸಲ್ ಏನಿದೆ ನೋಡೋಣ. ತಡೀರಿ, ಯಾವುದಿದೆ ನೋಡೋಣ. 41 ಪೀಣ್ಯ, ವಿವೇಕಾನಂದ ರೋಡ್, ಪೀಣ್ಯ. ಏನಿಲ್ಲ ಗುರು ಅಡ್ರೆಸ್ಸು, ಕಾಲ್ ಮಾಡೋಣ ಇರಿ ಗುರು. ಎಷ್ಟು ಖುಷಿ ಆಗ್ತಾಯಿದೆ ಅಂದರೆ 1000 ರೂಪಾಯಿ ಆರ್ಡ್ರ್ ಗುರು. ಫಸ್ಟ್ ಟೈಮು ನನಗೊಂದು 2-3 ತಿಂಗಳಿಂದ ಮಾಡ್ತಾಯಿದ್ದೀನಿ ಈಗ ಪೋಟರಲ್ಲಿ. ಫಸ್ಟ್ ಟೈಮು ಬಿದ್ದಿದೆ 1000 ರೂಪಾಯಿ ಆರ್ಡ್ರು. ತಡೀರಿ ಕಾಲ್ ಮಾಡೋಣ. ಸೆನ್ಸ್ ಕಾಲ್ ಪಿಕ್ ಮಾಡ್ತಾಯಿಲ್ಲ ಗುರು. ಗುರು ಕಾಲ್ ಪಿಕ್ ಮಾಡ್ತಾಯಿಲ್ಲ, ನಾನು ಕಾಲ್ ಮಾಡ್ಬಿಟ್ಟು ನೋಡ್ತೀನಿ ಅವ್ರಿಗೆ, ಆಮೇಲೆ ಸಿಗ್ತೀನಿ. ಕ್ಲೋಸ್ ಆಗಿದೆ ಗುರು ಇದು. ಅದು ಇದು ಎರಡು ಒಂದೇನಾ? ಎರಡು ಒಂದೇನಾ ಇದು?
ನೀವು ಯಾವ ಕಂಪ್ನಿ?
ಇದೆ ಆಗ ಪಕ್ಕದಲ್ಲಿದೆಯಲ್ಲ ಅದು.
ಯಾವ್ದಕ್ಕೆ?
ಪಿಕಪ್ ಇದೆ ಪೋಟರ್ದು.
ಅಲ್ಲ, ಯಾವ ಕಂಪ್ನಿ, ಎಲ್ಲಿಂದ ಪಿಕಪ್ಪು?
ಇಲ್ಲಿಂದಾನೆ.
ಹ್ಞೂ ಸರ್, ಅವ್ರ ಹೆಸರು ಏನು,
ನಿಮಿಷ,
ಯಾರು ಮಾಡಿರೋದು ಅನ್ನೋದು ಬೇಕಲ್ವ?
ಇಷ್ಟೇ ಇದೆ ನೋಡಿ ಅಡ್ರೆಸ್ಸು
ನಿಮ್ದೇನಾದರೂ ಪಿಕಪ್ ಇದು ಮಾಡಿದ್ರಾ ಪೋರ್ಟರು?
ಪೋಟ್ರಾ? ಹಾಂ, ಪೋಟ್ರು.
ಹ್ಞೂ, ಅವ್ರದ್ದು.
ಅಲ್ಲಿ ಬನ್ನಿ, ಒಂದು ನಿಮಿಷ, ಡೋರ್ ಓಪನ್ ಮಾಡಿ.
ಗುರು. ನೋಡ್ಬೋದು, ಪೋಟರಲ್ಲಿ ಪಿಕಪ್ ಮಾಡಿದ್ದೀನಿ. ಇದೊಂದೇ ಪಾರ್ಸಲ್ ಗುರು. ಇದೊಂದು ಪಾರ್ಸಲ್ ಒಳಗಡೆ ಏನಿದೆ ಗೊತ್ತಿಲ್ಲ. 1000 ರೂಪಾಯಿ ಬಿದ್ದಿದೆ ಗುರು. ಏನು ಮಾತಾಡಬೇಕು ಅನ್ನೋದಕ್ಕೆ ಗೊತ್ತಾಗ್ತಾ ಇಲ್ಲ ಗುರು. 1000 ರೂಪಾಯಿ ಆರ್ಡ್ರು. ಬನ್ನಿ ನಿಮಗೆ ಡ್ರಾಪ್ ಲೊಕೇಶನ್ ತಡೀರಿ, ಎಷ್ಟು ಕಿಲೋಮೀಟರ್ ಇದೆ ನೋಡೋಣ. ಪಿಕ್ ಮಾಡಿದ್ದೀನಿ, ತೋರಿಸುತ್ತಿದ್ರಲ್ಲ ಎಷ್ಟು ಕಿಲೋಮೀಟರ್ ಇದೆ ನೋಡೋಣ ಇರಿ. 1000 ರೂಪಾಯಿ ಆರ್ಡರ್ಗೆ ಎಷ್ಟು ಕಿಲೋಮೀಟರ್ ಇದ್ದರೆ 67 ಕಿಲೋಮೀಟರ್ ಇದೆ ಗುರು. 67 ಕಿಲೋಮೀಟ್ರ್ ಅಷ್ಟೇ ಗುರು ಇರೋದು. ಮಧ್ಯದಲ್ಲಿ ಒಂದು ಲಾಂಗ್ ಆರ್ಡರ್ ಬಿದ್ದಿತ್ತು ಗುರು, ಪೋರ್ಟರ್ ರ್ಯಾಪಿಡೋದಲ್ಲಿ ಪಾರ್ಸಲ್ಲು, ಅವ್ರು ಕ್ಯಾನ್ಸಲ್ ಮಾಡಿಬಿಟ್ರು. ಇಲ್ಲ ಅಂದಿದ್ರೆ ಅದರಲ್ಲೇ ಹೋಗ್ಬೋದಿತ್ತು. ನೋಡ್ಬೋದು ನೈಸ್ ರೋಡಲ್ಲಿದೆ ಗುರು. ನೈಸ್ ರೋಡಲ್ಲಿ ಯಾವುದ್ರಲ್ಲಿ ಹೋಗೋದು ಗೊತ್ತಾಗ್ತಾಯಿಲ್ಲ ಗುರು. ಛೇ, ನೈಸ್ ರೋಡಲ್ಲಿ ಹೋದರೆ ಒಂದು 30 ಕಿಲೋಮೀಟರು ಯಾವುದೂ ಆರ್ಡರ್ ಸಿಗೋಲ್ಲ. ಇದರಲ್ಲಾದರೆ 54 ಕಿಲೋಮೀಟ್ರ್ ಹಿಂಗೆ ಹೋದರೆ, ಇಲ್ಲೋದ್ರೆ 67. ಹಿಂಗೆ ಹೋಗ್ಬಿಡ್ತೀನಿ ಗುರು, ಲೇಟ್ ಆದರೂ ಪರವಾಗಿಲ್ಲ. ನೆಕ್ಸ್ಟ್ ಯಾವ್ದಾದ್ರು ಆರ್ಡ್ರ್ ಸಿಕ್ಕರೆ ಹಂಗೆ ಹಾಕೊಂಡು ಹೋಗ್ಬಿಡ್ತೀನಿ. ಇದು ಅಲ್ಲ ಅನಿಸುತ್ತೆ, ಟೋಲ್ಗೇಟ್ ಅಲ್ಲ ಅನಿಸುತ್ತೆ, ನೋಡೋಣ. ಟೋಲ್ಗೇಟ್ ಅಲ್ಲ ಇದು. ಬನ್ನಿ ನಿಮಗೆ ಡ್ರಾಪಲ್ಲಿ ಹೋದ್ಮೇಲೆ ತೋರಿಸ್ತೀನಿ. ಟೋಟಲು ನೋಡ್ಕೊಳ್ಳಿ, ಕಾಣಿಸ್ತಾ ಇದೆ ಅಂದ್ಕೊತೀನಿ. 54 ಕಿಲೋಮೀಟರ್ ಇದೆ.
ಗುರು ನೋಡ್ಬೋದು ಇದು ಎಷ್ಟು ಖಾಲಿ ಇದೆ ರೋಡು ಅಂದರೆ ಫುಲ್ಲು.
ಬನ್ನಿ ಡ್ರಾಪ್ಗೆ ಹೋಗೋಣ.
ಇದು ಫಸ್ಟ್ ಟೈಮ್ ಇಷ್ಟು ದೊಡ್ಡ ಆರ್ಡ್ರು ಇಷ್ಟು ಖಾಲಿ ರೋಡಲ್ಲಿ ಹೋಗ್ತಾ ಇರೋದು. ಎಷ್ಟು ಖುಷಿ ಆಗ್ತಾಯಿದೆ ಅಂದರೆ 1000 ರೂಪಾಯಿ ಆರ್ಡ್ರು. ಆ್ಯಕ್ಚುಲಿ ಇದು ಫಸ್ಟು ಈ ಆರ್ಡರ್ ಬೀಳೋಕ್ಕಿಂತ ಮುಂಚೆ ನನಗೊಂದು 600 ರೂಪಾಯಿ ಆರ್ಡ್ರ್ ಬಿದ್ದಿತ್ತು.
600 ರೂಪಾಯಿ ಆರ್ಡ್ರು ಅದು ಸಿಕ್ಕಲಿಲ್ಲ ನನಗೆ. ನನ್ನ ಪುಣ್ಯನ ಇದೆ, ಈ ಆರ್ಡ್ರ್ ಸಿಗಬೇಕು ಅಂತ ಏನೋ ಆ ಆರ್ಡ್ರ್ ಸಿಕ್ಕಲಿಲ್ಲ, ಗೊತ್ತಿಲ್ಲ ನನಗೆ. 650 ರೂಪಾಯಿ ವೈಟ್ ಫೀಲ್ಡಿಗೆ ಬಿದ್ದಿತ್ತು ಒಂದು. ಅದು ಬೇರೆ ಯಾರೋ ಪಟ್ನಾಗೆ ಆಕ್ಸೆಪ್ಟ್ ಮಾಡಿಬಿಟ್ರು. 10 ಸೆಕೆಂಡ್ ಇಲ್ಲೇ ಇದ್ರೂ ಕೂಡ ಅದು ನನಗೆ ತೋರಿಸಿತ್ತು, ಶೋ ಆಗಿತ್ತು. ಆದರೂ ಅದನ್ನ ಯಾರೋ ತೊಗೊಂಬಿಟ್ರು ನೋಡಿ. ಅಷ್ಟು ಆದ್ರೂ ಇದು 1000 ರೂಪಾಯಿ ಆರ್ಡ್ರ್, ಫಸ್ಟ್ ಟೈಮ್ 1000 ರೂಪಾಯಿ ಆರ್ಡ್ರ್ ಬಿದ್ದಿದೆ ಗುರು. ಎಷ್ಟು ಖುಷಿ ಆಗ್ತಾಯಿದೆ ಅಂದರೆ, ಈ ಥರದ್ದು ದಿವ್ಸಕ್ಕೊಂದು 2 ಆರ್ಡ್ರ್ 3 ಆರ್ಡ್ರ್ ಸಿಕ್ಬಿಟ್ರೆ ನಮ್ಮ ಜೀವನ ಸಾರ್ಥಕ ಆಗ್ಬಿಡುತ್ತೆ ಗುರು. ಫುಲ್ಲು ಖುಷಿ ಆಗ್ತಿದೆ ಗುರು. ಫಸ್ಟ್ ಟೈಮ್ 1000 ರೂಪಾಯಿ ಆರ್ಡ್ರ್ ತೊಗೊಂಡೋಗ್ತಾ ಇರೋದು. ಬನ್ನಿ ನೋಡೋಣ, ಡ್ರಾಪಲ್ಲಿ ಹೋದ್ಮೇಲೆ ನಮಗೆ ಎಷ್ಟು ಕೊಡ್ತಾನೆ ಅಂತ. ಬನ್ನಿ ಡ್ರಾಪ್ ಹೋಗೋಣ. ಟೋಟಲು 47 ಕಿಲೋಮೀಟರ್ಗೆ 1.5 ಗಂಟೆ ತೋರಿಸ್ತಾನೆ, 1.75 ಗಂಟೆ ತೋರಿಸ್ತಾವನೆ. ಇಲ್ಲಿಂದ ಎಲ್ಲ ಫುಲ್ ಖಾಲಿ ಇದೆ ರೋಡು. ಅಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ಮೇಲೆ ನೋಡಬೇಕು. ಅಲ್ಲೊಂದು 20 ರೂಪಾಯಿ ಕೊಟ್ಬಿಟ್ಟು ಫ್ಲೈಓವರ್ ಮೇಲೆ ಹೋಗ್ಬಿಡ್ತೀನಿ. ಬೇಗ 1 ಅವರಲ್ಲೆಲ್ಲ ಹೋಗ್ಬಿಡ್ಬೋದು, 6 ಗಂಟೆಗೆ ಹೋಗ್ಬಿಡ್ಬೋದು. ಟ್ರೈ ಮಾಡೋಣ 6 ಗಂಟೆಗೆ ಹೋಗೋದಕ್ಕೆ. ಇಲ್ಲಿಂದ ಯಾವುದಾದ್ರು ರ್ಯಾಪಿಡೋ ಓಲಾದಲ್ಲಿ ಆರ್ಡ್ರು ಹಾಕೊಂಡು ಬಿದ್ದರೆ ಹಾಕೊಂಡು ಹೋಗೋಣ ಅಂತ ಹುಡುಕ್ತಾ ಇದ್ದೀನಿ. ಆರ್ಡ್ರ್ ಸಿಗ್ತಾ ಇಲ್ಲ. ಆರ್ಡ್ರ್ ಸಿಗಬೇಕು ಅಂದರೆ ವೆಯ್ಟ್ ಮಾಡಬೇಕು. ಆದರೆ ವೆಯ್ಟ್ ಮಾಡ್ತೀನಿ, ಇಲ್ಲ ಹೋಗ್ತಾ ಇರ್ತೀನಿ ಹಿಂಗೇನೆ. ನೋಡೋಣ ನೆಕ್ಸ್ಟ್ ಯಾವ್ದಾದ್ರು ಆರ್ಡ್ರ್ ಬರುತ್ತಾ ಅಂತ. ಬನ್ನಿ ಹೋಗೋಣ, ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ. ನೆಕ್ಸ್ಟ್ ಆರ್ಡರ್ಗೆ ಆಮೇಲೆ ಬೆಳಗ್ಗೆ ಒಂದು 1 ಗಂಟೆಗೇನೋ ನಾನು ಲಾಸ್ಟ್ ಆರ್ಡರ್ನ ಡ್ರಾಪ್ ಮಾಡಿದ್ದು. ಆಮೇಲೆ ಸಿಕ್ಕಿರೋದೇ ಈಗ 2 ಗಂಟೆ ಆದಮೇಲೆ, 2 ಅವರ್ ಆದಮೇಲೆ 1000 ರೂಪಾಯಿ ಆರ್ಡ್ರು. ಅಲ್ಲಿಗೆ ಅಲ್ಲಿಗೆ ಈಕ್ವಲ್ ಆಗೋಯ್ತು. ನಾನು ಬೆಳಗ್ಗೆ ಒಂದು 7 ಓ ಕ್ಲಾಕಿಗೆ ಹಂಗೆ 7 ಓ ಕ್ಲಾಕ್ ಹಂಗೆ ಸ್ಟಾರ್ಟ್ ಮಾಡ್ತೀನಿ. 1 ಓ ಕ್ಲಾಕ್ ಹಂಗೆಲ್ಲ ಒಂದು 1000 ರೂಪಾಯಿ ಆಗಿಬಿಡುತ್ತೆ. ಮತ್ತು 1 ಓ ಕ್ಲಾಕಿಂದ 6 ಓ ಕ್ಲಾಕು 7 ಓ ಕ್ಲಾಕ್ ಹಂಗೆಲ್ಲ ಒಂದು 1000 ರೂಪಾಯಿ ಆಗಿಬಿಡುತ್ತೆ. ಮತ್ತು ಮಿಕ್ಕಿದ್ದೆಲ್ಲ ಬೋನಸ್ಸು. ಆ ಥರ ಬೋನಸ್ ಅಂದರೆ ಟ್ರಾಫಿಕ್ ಇರುತ್ತೆ, ಎಷ್ಟು ಮಾಡ್ತೀವೋ ನಾವು ಅಷ್ಟು. ಆ ಥರ. ಬನ್ನಿ ಡ್ರಾಪ್ ಹೋಗೋಣ, ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ.
ಸೊ ಗೈಸ್, ಅರ್ಧ ಲೊಕೇಶನ್ ಅರ್ಧ ಇಲ್ಲೇ ರೀಚ್ ಆಗಿದ್ದೀನಿ. ಇಲ್ಲಿಂದ ಬನಶಂಕರಿ ಫ್ಲೈಓವರ್ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ. ಬನಶಂಕರಿ ಸಿಗ್ನಲ್ ಹತ್ರ ಯಾವ್ದಾದ್ರು ಲಾಂಗ್ ಆರ್ಡ್ರ್ ಬೀಳುತ್ತಾ ಅಂತ ನೋಡಬೇಕು. ಇಲ್ಲಿಂದ ಈಗ ಎಂಟರ್ ಆಗಿಬಿಟ್ರೆ ಈಗ ಸೀದಾ ಎಲೆಕ್ಟ್ರಾನಿಕ್ ಸಿಟಿನೇ ಎಕ್ಸಿಟು. ಅಂದರೆ ಎರಡು ಕಡೆಯೂ ಫ್ಲೈಓವರ್ ಇದೆಯಲ್ಲ ಅಂತ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ. ಒಂದು 10 ನಿಮಿಷ ವೆಯ್ಟ್ ಮಾಡಿ ನೋಡ್ತೀನಿ, ಯಾವುದಾದ್ರೂ ಲಾಂಗ್ ಆರ್ಡರ್ ಬಿತ್ತು ಅಂದರೆ ಹಾಕೊಂಡು ಹೋಗ್ತೀನಿ ಆ ಸೈಡ್ಗೆ, ಇಲ್ಲ ಅಂದರೆ ಖಾಲಿ ಹೋಗೋದು. ಆಗಲೇ ಸುಮಾರು ಒಂದು 30 ಕಿಲೋಮೀಟರ್ ಖಾಲಿ ಬಂದಿದ್ದೀನಿ. 30 ಕಿಲೋಮೀಟ್ರ್ ಖಾಲಿ ಬಂದು ಈಗ ಮತ್ತೆ 30 ಕಿಲೋಮೀಟ್ರ್ ಖಾಲಿ ಹೋಗೋದು ಅಂದರೆ ಸ್ವಲ್ಪ ಮನಸ್ಸಿಗೆ ಏನೋ ಬೇಜಾರಾಗತ್ತೆ. ಅದಕ್ಕೆ ಸ್ವಲ್ಪ ಇಲ್ಲೇ ವೆಯ್ಟ್ ಮಾಡ್ತಾಯಿದ್ದೀನಿ, ನೋಡಬೇಕು. ಇಲ್ಲಿಗ ಬನಶಂಕರಿ ಸಿಗ್ನಲ್ ಹತ್ರ ಇದ್ದೀನಿ. ಇಲ್ಲಿಂದ 100 ಮೀಟ್ರ್ ಸಿಗ್ನಲ್ಲು, ಅಲ್ಲಿಂದ 100 ಒಂದು 500 ಮೀಟರು ಫ್ಲೈಓವರ್ ಎಂಟ್ರಿ ಆಗಿಬಿಡ್ತೀವಿ. ಮೇಲ್ಗಡೆ ಹೋದರೆ ಆಮೇಲೆ ಏನು ಮಾಡಿರೋದು ಇದು ಮಾಡಿದ್ದು ವೇಸ್ಟ್ ಆಗಿಬಿಡುತ್ತೆ ಅಂತ. ಬನ್ನಿ, ನಿಮ್ಗೆ ಯಾವ್ದಾದ್ರು ಓಲಾದಲ್ಲಿ ಯಾವುದಾದ್ರು ರ್ಯಾಪಿಡೋದಲ್ಲಿ ಆರ್ಡ್ರ್ ಸಿಕ್ಕರೆ ನೋಡಿ, ಆರ್ಡ್ರ್ ಬರ್ತಾಯಿದೆ. ಅಂದರೆ ಎಲ್ಲ ಲೋಕಲ್ ಆರ್ಡ್ರ್ ಬರ್ತಾಯಿದ್ದಾವೆ. ಲಾಂಗ್ ಆರ್ಡರ್ ಯಾವ್ದಾದ್ರು ಆ ಕಡೆ ಸಿಕ್ಕರೆ ನಿಮ್ಗೆ ಹಾಗೆ ತೋರಿಸ್ತೀನಿ, ಬನ್ನಿ ಹೋಗೋಣ.
ಸೊ ಗೈಸ್ ನೋಡ್ಬೋದು, ಹೊಸೂರು ಟೋಲ್ ಹತ್ರ ಬಂದಿದ್ದೀನಿ. ಇಲ್ಲಿಂದನೇ 4 ಕಿಲೋಮೀಟ್ರ್ ತೋರಿಸ್ತಾ ಇದ್ದಾನೆ ಗುರು.
ಇಲ್ಲಿಂದನೇ ಆರ್ಡ್ರ್ ಬೀಳಲ್ಲ ಗುರು. ನಾನು ನಿನ್ನೆ ಒಂದು ವೀಡಿಯೋ ಮಾಡಿದ್ದೀನಿ, 3100 ಏನಾಗಿದೆ ಅಂತ. ಇಲ್ಲಿಂದ ಸುಮಾರು ಒಂದು 10 ಕಿಲೋಮೀಟ್ರ್ ಖಾಲಿ ಹೋಗಿದ್ದೀನಿ ನಾನು. ಈಗ ನೋಡಿದ್ರೆ ಇಲ್ಲಿಂದ 4 ಕಿಲೋಮೀಟ್ರ್ ಆ ಕಡೆ ಹಾಕಿದ್ದಾನೆ. ಈಗ ಅಲ್ಲಿಂದ ಎಷ್ಟು ಕಿಲೋಮೀಟ್ರ್ ಖಾಲಿ ಬರಬೇಕೋ ಗೊತ್ತಿಲ್ಲ. ನೀನು ನೋಡೋಣ ಆ ಕಡೆಯಿಂದ ಯಾವ್ದಾದ್ರು ಆರ್ಡ್ರ್ ಸಿಗುತ್ತಾ ಅಂತ. ನಿನ್ನೆ ವೀಡಿಯೋದಲ್ಲಿ ಈ ಥರ ನೆಲಮಂಗ್ಲಿಂದ ಯಾವ್ದಾದ್ರು ಆರ್ಡ್ರ್ ಸಿಗ್ತಲ್ಲ, ಆ ಥರ ಇಲ್ಲಿಂದ ಯಾವ್ದಾದ್ರು ಆರ್ಡ್ರ್ ಸಿಗುತ್ತಾ ಅಂತ ನೋಡೋಣ. ನೋಡಿ, ಇದನ್ನೆಲ್ಲ ಹೊಸೂರು ಅತ್ತಿಬೆಲೆ ಟೋಲು ಇದೇ. ಇಲ್ಲಿಂದ ಇಲ್ಲಿಗುಂಟ ಅಷ್ಟೇ ನಾನು ಫೈನಲ್ ಬಂದಿರೋದು, ಅದ್ರಕ್ಕಿಂತ ಮುಂದಕ್ಕೆ ಹೋಗೇ ಇಲ್ಲ ನಾನು. ಇಲ್ಲಿ ನೋಡಿ, ಇಲ್ಲಿ ಎಕ್ಸಿಟ್ ಇದೆಯಲ್ಲ, ಇಲ್ಲೇ ಎಕ್ಸಿಟ್ ಆಗಿಬಿಡ್ತಾ ಇದೆ. ಯಾಕೆಂದರೆ ಅಲ್ಲಿಗೆ ಹೋಗೋ ಅನಿವಾರ್ಯತೆಯೇ ಬಂದಿಲ್ಲ ನನಗೆ. ಫಸ್ಟ್ ಟೈಮು ಎಲ್ಲದರಲ್ಲೂ ಅನುಭವ ಅನುಭವ ಅಂತ ಕೇಳ್ತಾ ಇರ್ತಲ್ಲ, ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್. ಇದು ಒಂಥರ ಎಕ್ಸ್ಪೀರಿಯನ್ಸ್ ಥರ ಅಂದ್ಕೊಳ್ಳೋಣ. ನೋಡೋಣ ಆ ಕಡೆಯಿಂದ ಆರ್ಡ್ರ್ ಬರುತ್ತಾ ಅಂತ. ಬನ್ನಿ ಹೋಗೋಣ. ಇಲ್ಲಿಂದ 4 ಕಿಲೋಮೀಟ್ರ್ ತೋರಿಸ್ತಾ ಇದ್ದಾನೆ, 8 ನಿಮಿಷ. ಟೋಟಲ್ ಒಂದು 6:20ಕ್ಕೆಲ್ಲ ಡ್ರಾಪ್ ಆಗಿಬಿಡುತ್ತೆ. 2 ಅವರು ತೊಗೊಂಡಿದ್ದೀನಿ ಗುರು, ಕರೆಕ್ಟಾಗಿ 2 ಅವರು, ಕರೆಕ್ಟಾಗಿ 2 ಅವರ್ ತೊಗೊಂಡಿದ್ದೀನಿ ಡ್ರಾಪ್ ಮಾಡೋಕ್ಕೆ. ನೋಡ್ಬೋದು ಇಲ್ಲೆಲ್ಲ. ಇದು ಫಸ್ಟ್ ಟೈಮ್ ಗುರು ಬರ್ತಾ ಇರೋದು ಇಲ್ಲಿಗೆ. ನಿಮ್ಗೆ ಕಾಣಿಸ್ತಾ ಇದೆಯಾ ಅಂದ್ಕೊತೀನಿ. ನೋಡಿ ಹೊಸೂರು, ಇಲ್ಲಿಂದ ತಮಿಳ್ನಾಡು ಸ್ಟಾರ್ಟ್ ಆಗುತ್ತೆ. ಆ ಟೋಲ್ಗೇಟ್ ದಾಟ್ತಾ ಇದ್ದಂಗೆ ತಮಿಳ್ನಾಡು ಇಲ್ಲಿಂದ. ಬನ್ನಿ ಹೋಗೋಣ, ಡ್ರಾಪ್ ಮಾಡೋಣ. ನನಗೆ ಎಷ್ಟು ಅಮೌಂಟ್ ಕೊಡ್ತಾನೆ ನೋಡೋಣ. 1000 ರೂಪಾಯಿ ತೋರಿಸಿದ್ದಾನೆ, ನನಗೆ ಎಷ್ಟು ಕೊಡ್ತಾನೆ ನೋಡೋಣ. ಬನ್ನಿ ಹೋಗೋಣ.
So guys, finally reached, location reach ಆಗಿದ್ದೀನಿ. ಬನ್ನಿ, ಇನ್ನೊಂದು 100 ಮೀಟರ್ ಇದೆ. 100 ಮೀಟರು ಇಲ್ಲ, 100 ಮೀಟರ್ ಇದೆ. ಇದೇ ಅನಿಸುತ್ತೆ ಯಾವುದೋ ಇಂಡಸ್ಟ್ರಿಯಲ್ ಏರಿಯಾ ಇದು. ಇಲ್ಲೆಲ್ಲ ಬನ್ನಿ, ಇಲ್ಲೇ ಅನ್ಸುತ್ತೆ, ಕಾಲ್ ಮಾಡೋಣ. ಯಾವ್ದು ಗುರು, ನಮಗೆ ಬೇರೆ ಇಂಗ್ಲೀಷ್ ಬರಲ್ಲ, ಇಂಗ್ಲೀಷಲ್ಲಿ ಹಾಕೊಂಡವರೆಲ್ಲ ಫ್ರ್ಯಾಂಕ್ ಏನೋ ಇದೆ ಬಿಡಿ, ಕಾಲ್ ಮಾಡೋಣ ಕಸ್ಟಮರ್ಗೆ. ಸೊ ಗೈಸ್, ಫೈನಲಿ ಡ್ರಾಪ್ ಆಯಿತು.
ನಿಂಗೆ ಆಮೇಲೆ ಸಿಗ್ತೀನಿ ಡ್ರಾಪ್ ಮಾಡಿ.
ನನಗೆ ಎಷ್ಟು ಕೊಡ್ತಾನೆ ನೋಡೋಣ ಇರಿ. 400 ಕ್ಯಾಶ್ ಕೊಟ್ಟಿದ್ದಾರೆ, 600 GPay ಮಾಡಿದ್ದಾರೆ. ನೋಡೋಣ ಇರಿ ನನಗೆ ಎಷ್ಟು ಕೊಡ್ತಾನೆ ಅಂತ. ನೋಡ್ಬೋದು, 600 ಪೇ ಮಾಡಿದ್ದಾರೆ. ಒಂದು ನಿಮಿಷ ಇರಿ, ಇದನ್ನು ಒಂದು ರೆಕಾರ್ಡ್ ಮಾಡ್ಕೊಂಬೋಣ. ಸ್ಕ್ರೀನ್. ಸೊ ಗೈಸ್ ನೋಡ್ಬೋದು, ಆಲ್ರೆಡಿ ಡ್ರಾಪ್ ಆಗಿದೆ. ನೋಡೋಣ ನನಗೆ ಎಷ್ಟು ಕೊಡ್ತಾನೆ ಅಂತ. ಗುರು ಬೇಗ. 998 24 ಟೋಲ್ ಫ್ರೀ ಅಂತ ಕೊಟ್ಟವನೆ.
ಎಷ್ಟು ಕೊಡ್ತಾನೆ ನೋಡೋಣ ಇರಿ. ನಮಗೆ 911 ರೂಪಾಯಿ ಕೊಟ್ಟಿದ್ದಾನೆ ಗುರು. 911 ರೂಪಾಯಿ, 90 ರೂಪಾಯಿ ಅಂದರೆ 80 ರೂಪಾಯಿ ಮುರ್ಕೊಂಡವನೆ ಗುರು. 77 ರೂಪಾಯಿ ಅವ್ನ ಕಮಿಷನ್, 77 ರೂಪಾಯಿ ಮುರ್ಕೊಂಡವ್ನು ನೋಡಿ. ನಿಮಗೆ ಕಾಣಿಸ್ತಾ ಇದೆ ಅಂದ್ಕೊತೀನಿ. ಇಲ್ಲಿದೆ ನೋಡಿ ಟೋಟಲು 999. ಟೋಟಲ್ 77 ರೂಪಾಯಿ ಮುರ್ಕೊಂಡವನೆ. ಇಲ್ಲಿಂದ ಆರ್ಡ್ರ್ ಸಿಗುತ್ತೋ ಇಲ್ಲ ಗೊತ್ತಿಲ್ಲ, ಹಾಕ್ಕೊಡಿರೋಣ ನೋಡೋಣ ಆಮೇಲೆ. ಬನ್ನಿ ಹೋಗೋಣ ಈಗ ನೆಕ್ಸ್ಟ್ ಆರ್ಡರ್ ಹುಡ್ಕೋಣ. ಜಾಸ್ತಿ ವೀಡಿಯೋ ಇದೇ ಆಗಿಬಿಡ್ತು ಗುರು. ಅಲ್ಲಿಂದ ಹೊಸೂರು ರೋಡಿಂದ ಖಾಲಿ ಬರ್ತಾಯಿದ್ದೀನಿ ಗುರು, ಒಂದು ಆರ್ಡ್ರ್ ಕೂಡ ಬರ್ತಾಯಿಲ್ಲ ಗುರು. ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ ನನಗೆ. ಸುಮಾರು ಒಂದು 15 ಕಿಲೋಮೀಟರ್ ಖಾಲಿ ಬಂದಿದ್ದೀನಿ ಗುರು. ಇದೇ ಫಸ್ಟ್ ಗುರು ಅಲ್ಲಿಗೆ ಹೋಗಿದ್ದು, ಹೊಸೂರು ರೋಡ್ಗೆ ಹೋಗಿದ್ದು, ಹೊಸೂರ್ಗೆ ಹೋಗಿದ್ದು. ಅಲ್ಲಿಂದ ಖಾಲಿ ಬರ್ತಾಯಿದ್ದೀನಿ ಗುರು. ಸುಮಾರು ಒಂದು 15 ಕಿಲೋಮೀಟರ್ ಖಾಲಿ ಬಂದಿದ್ದೀನಿ. ಸಖತ್ತು ಬೇಜಾರಾಗ್ತಾಯಿದೆ, ಏನು ಮಾಡಬೇಕು ಗೊತ್ತಾಗ್ತಾಯಿಲ್ಲ ನನಗೆ. ಲೋಕಲ್ ಆರ್ಡ್ರ್ ಕೂಡ ಇಲ್ಲ ಗುರು. ಅಲ್ಲಿ 20 ರೂಪಾಯಿ 30 ರೂಪಾಯಿ ಆರ್ಡ್ರ್ ಕೂಡ ಬರ್ತಾಯಿಲ್ಲ ಗುರು. ಪೋರ್ಟರಲ್ಲಾದರೂ ಆರ್ಡ್ರ್ ಬರುತ್ತೆ ಅಂದ್ಕೊಂಡೆ, ಪೋರ್ಟರಲ್ಲಿ ಕೂಡ ಆರ್ಡ್ರ್ ಬರ್ತಾಯಿಲ್ಲ. ನೀವು ಈಗ ಟೈಮ್ ನೋಡ್ಬೋದು ಎಷ್ಟಾಗಿದೆ ಅಂತ ನೋಡಿ, ಕಾಣಿಸ್ತಾ ಇದೆ ಅಂದ್ಕೊತೀನಿ ನಿಮಗೆ. ತಡೀರಿ ನೋಡಿ, 9:15 ಆಗಿದೆ. ನಾನು ಅದನ್ನು ಡ್ರಾಪ್ ಮಾಡಿದ್ದು 7 ಗಂಟೆಗೆ. 7 ಗಂಟೆಯಿಂದ 9:15 ಗಂಟೆ ಬಂದಿದ್ದೀನಿ. 15 ಕಿಲೋಮೀಟರ್ನ 2.5 ಗಂಟೆಲಿ ಬರ್ತಾಯಿದ್ದೀನಿ ಅಂದರೆ ಎಷ್ಟು ದಿನ ಬರ್ತಾ ಇರ್ಬೋದು ಅಂತ ನೀವೇ ಯೋಚನೆ ಮಾಡಿ. ಅಷ್ಟು ನಿಧಾನ ಬಂದರೂ ಒಂದು ಕೂಡ ಆರ್ಡ್ರ್ ಬರ್ತಾಯಿಲ್ಲ. ಏನು ಮಾಡಬೇಕು ಗೊತ್ತಾಗ್ತಾಯಿಲ್ಲ ನನಗೆ. ಈಗ ಅಲ್ಲಿಂದ ಎಷ್ಟು ಖುಷಿ ಖುಷಿಯಾಗಿ ಬಂದೆ ನಾನು, 1,000 ರೂಪಾಯಿ ಆರ್ಡ್ರ್ ಕೊಟ್ಟಿದ್ದಾನೆ ಅಂತ. ಇಲ್ಲಿ ಬಂದು ಒಂದು ಡ್ರಾಪ್ ಮಾಡಿ ನೋಡಿದ್ರೆ ಒಂದು ಆರ್ಡ್ರ್ ಕೂಡ ರಿಟರ್ನ್ ಇಲ್ಲ. ಅಳಂಗಿಲ್ಲ ಬಿಡಂಗಿಲ್ಲ, ವೀಡಿಯೋದಲ್ಲಿ ಅಳಂಗಿಲ್ಲ ಬಿಡಂಗಿಲ್ಲ. ಸಖತ್ತು. ಇಲ್ಲಿ ವೀಡಿಯೋದಲ್ಲಿ ಮಾತ್ರ ನಗ್ತಾ ಇದ್ದೀನಿ, ಒಳಗಡೆ ಫುಲ್ಲು ಉರಿತಾ ಇದೆ ಗುರು. ಏನು ಮಾಡ್ಬೇಕು ಗೊತ್ತಾಗ್ತಾಯಿಲ್ಲ. ಸಖತ್ತು ಬೇಜಾರಾಗ್ತಾಯಿದೆ ಗುರು. ಎಷ್ಟು 2.25 ಗಂಟೆ ಆಯಿತು ಗುರು, ಒಂದು ಆರ್ಡ್ರ್ ಕೂಡ ಬರ್ತಾಯಿಲ್ಲ. ಪ್ರತಿ ದಿವಸ ಹಿಂಗೆ ಆದರೆ ಏನು ಮಾಡಬೇಕು ಗುರು. ನಿನ್ನೆ ನೀವು ನಿನ್ನೆ ವಿಡಿಯೋ ನೋಡಿರ್ಬೋದು ನೀವು, ಒಂದು ಬೊಮ್ಮಸಂದ್ರದಿಂದ ಒಂದು ಆರ್ಡ್ರ್ ಹೊಡ್ಕೊಂಬಂದಿದ್ದೆ. ಅದು ಕೂಡ ನಾನು ಅತ್ತಿಬೆಲೆಯಿಂದ ಒಂದು 10 ಕಿಲೋಮೀಟರ್ ಖಾಲಿ ಬಂದಿದ್ದೆ. 10 ಕಿಲೋಮೀಟರ್ ಖಾಲಿ ಬಂದಾದಮೇಲೆ ಅಲ್ಲಿ ಒಂದು 5 ನಿಮಿಷ ರೆಸ್ಟ್ ಮಾಡ್ತಾಯಿದ್ದೆ. ಆವಾಗ ಒಂದು ಆರ್ಡರ್ ಕೊಟ್ಟಿದ್ದ. ಇವಾಗ ಕೂಡ ಅದೇ ಥರ ಏನಾದರೂ ಆರ್ಡರ್ ಸಿಗ್ಬೋದು ಅಂತ ಬಂದೆ ನಾನು. ಈಗ ನೋಡಿದ್ರೆ ಒಂದು ಕೂಡ ಆರ್ಡ್ರ್ ಇಲ್ಲ. ಸಖತ್ ಬೇಜಾರಾಗ್ತಾಯಿದೆ ಗುರು. ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ ನನಗೆ. ಅಲ್ಲ, ಪ್ರತಿ ಸತಿ ಹಿಂಗೆ ಆದರೆ ಏನು ಮಾಡೋದು ಅಂತ. 2000 ಕೂಡ ಆಗಿಲ್ಲ ಗುರು. ನಾನು ನೋಡಿಲ್ಲ ಎಷ್ಟಾಗಿದೆ ಅಂತ. ನಾನು ಅಂದಾಜು ಮೇಲೆ 2000 ಕೂಡ ಆಗಿಲ್ಲ ಅಂದ್ಕೊತೀನಿ. ಇಲ್ಲಿ ಸ್ಕ್ರೀನ್ ಮೇಲೆ ಹಾಕಿದ್ದೀನಿ ನೋಡಿ ಯಾವುದ್ಯಾವ್ದ್ರಲ್ಲಿ ಎಷ್ಟೆಷ್ಟಾಗಿದೆ ಅಂತ. ಮತ್ತು ಇವತ್ತು ರ್ಯಾಪಿಡೋದಲ್ಲಿ ಮತ್ತು ಓಲಾ ಮತ್ತು ಪೋರ್ಟರಲ್ಲಿ ಮಾಡಿರೋದು, 3 ಆ್ಯಪಲ್ಲಿ ಮಾಡಿರೋದು. ಒಂದು ಐಡಿಗೆ ಮಾಡಿಲ್ಲ, ಅದರಲ್ಲಿ ಏನೂ ಆಗಿಲ್ಲ ಅರ್ನಿಂಗು. ಯಾಕೆಂದರೆ ಅದರಲ್ಲಿ 0% ಕಮಿಷನ್ ಏನಿಲ್ಲ. ಇನ್ನೊಂದರಲ್ಲಿ ಐಡಿಲಿ 0% ಕಮಿಷನ್ ಇದೆಯಲ್ಲ, ಅದರಲ್ಲಿ ಮಾತ್ರ ಮಾಡ್ತಾಯಿದ್ದೀನಿ.
ಗುರು ಸಖತ್ ಬೇಜಾರಾಗ್ತಾಯಿದೆ ಗುರು, ಖಾಲಿನೇ ಹೋಗ್ತಾಯಿದ್ದೀನಿ ಗುರು. ಈಗ ನಾನು ಡೈರೆಕ್ಟು ರೂಮ್ಗೆ ಹೋಗ್ತೀನಿ ಗುರು. ಟೋಟಲು ಒಂದು 25 ಕಿಲೋಮೀಟ್ರ್ ಖಾಲಿ ಹೋದಂಗೆ ಆಗುತ್ತೆ ಗುರು. ಅಲ್ಲಿಂದ ನಾನು ಹೊಸೂರಿಂದ ಏನಾದರೂ ಒಂದು ಆರ್ಡರ್ ಹಾಕೊಂಬಂದಿದ್ರೆ 25 ಕಿಲೋಮೀಟ್ರಿಗೆ ಒಂದು 300 ರೂಪಾಯಿ ಆರ್ಡರ್, 300 ರೂಪಾಯಿ ಅಮೌಂಟ್ ಆದರೂ ಕೊಡ್ತಾಯಿದ್ದ. ಇಲ್ಲಿ ನೋಡಿದ್ರೆ ಸಖತ್ ಬೇಜಾರಾಗ್ತಾಯಿದೆ ಗುರು. ಪ್ರತಿ ದಿವಸ ಹಿಂಗೆ ಆದರೆ ನಾವೇನು ಮಾಡಬೇಕು ಅಂತ. 3000 ಮಾಡೋದಾದರೂ ಹೆಂಗೆ, ನಾವು 50 ದಿವಸದಲ್ಲಿ 1 ಲಕ್ಷ ರೀಚ್ ಮಾಡೋದೇ ಅಂದರೂ ಹೆಂಗೆ? ಆರ್ಡ್ರು ಕೊಡೋದು ಕೊಡ್ತಾನೆ ಗುರು, ಮತ್ತು ರಿಟರ್ನ್ ಆರ್ಡ್ರು ಬರೋ ಹತ್ರನಾದರೂ ಕೊಡ್ತಾನ? ಅದು ಇಲ್ಲ ಗುರು. ಇಲ್ಲ ರಿಟರ್ನ್ ಆರ್ಡ್ರು ಕೊಡ್ತಾನ, ಅದು ಕೂಡ ಕೊಡ್ತಾಯಿಲ್ಲ. ಈ ರ್ಯಾಪಿಡೋದವನಿಗೆ ಮತ್ತು ಉಪ್ಪಟೋರವನಿಗೆ ಯಾವುದ್ರಲ್ಲಿ ಹೊಡಿಬೇಕು ನೀವೇ ಕಮೆಂಟ್ ಹಾಕಿ. ಸಖತ್ ಬೇಜಾರಾಗ್ತಿದೆ ಗುರು. ಗುರು 25 ಕಿಲೋಮೀಟ್ರ್ ಖಾಲಿ ಬರ್ತಾಯಿದ್ದೀವಿ ಅಂದರೆ ಯಾರಿಗಾದರೂ ಉರಿಯಲ್ವಾ ಗುರು? ಏನು ಮಾಡೋದು ಗೊತ್ತಾಗ್ತಾಯಿಲ್ಲ ನನಗೆ. ಡೈರೆಕ್ಟ್ ಮನೆಗೆ ಹೋಗ್ತೇನೆ ನಿಮಗೆ. ಗೈಸ್, ಇವತ್ತಿನ ವಿಡಿಯೋ ಇಷ್ಟೇ, ಮತ್ತು ಡೇ 13ರಲ್ಲಿ ಸಿಗೋಣ. ಇವತ್ತಿನ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ. ನೋಡಿ, ಇದು ಎಲೆಕ್ಟ್ರಾನಿಕ್ ಸಿಟಿಯಿಂದ, ಎಲೆಕ್ಟ್ರಾನಿಕ್ ಸಿಟಿ ಸಿಗ್ನಲ್ ಇದು. ಹೊಸೂರಿಂದ ಎಲೆಕ್ಟ್ರಾನಿಕ್ ಸಿಟಿಗೆ ಬರ್ತಾ ಇದ್ದೀನಿ, ಅದು ಖಾಲಿ ಬರ್ತಾ ಇದ್ದೀನಿ ಗುರು. ಇಲ್ಲಿಂದ ಒಂದು ನಮ್ಮ ರೂಮ್ ಒಂದು 7 ಕಿಲೋಮೀಟರ್ ಇದೆ. 7 ಕಿಲೋಮೀಟ್ರ್ ಒಂದು 10 ಗಂಟೆ ಒಳಗೆ ಹೋಗ್ಬಿಡ್ತೀನಿ. ಸೊ ಗೈಸ್, ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ. ಬಾಯ್ ಗೈಸ್. ಡೇ 13ರಲ್ಲಿ ಸಿಗೋಣ. ನೋಡೋಣ ಎಷ್ಟಾಗುತ್ತೆ ಡೇ 13ರಲ್ಲಿ ಅಂತ. ಮಾಡಬೇಕು ಅಂತ ಡೈಲಿ 3000 ಮಾಡಬೇಕು ಅಂತ ಬರ್ತೀವಿ. ನನ್ನ ಮಗ ಈ ಥರ ಆರ್ಡ್ರ್ ಕೊಟ್ಟರೆ ನಾವು ಎಲ್ಲಿಂದ ಗುರು 3000 ಮಾಡೋಣ? ಹಾಂ, ಸೊ ಗೈಸ್, ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ. Bye guys.